ಸಾಧಕರು ಒಂದೇ ಜಾತಿಗೆ ಸೇರಿದವರಲ್ಲ. ಜ್ಯೋತಿ ಪಾಟೀಲ್. Independent Sangram ನ್ಯೂಸ್ಗೆ ಸ್ವಾಗತ. ಕಲೆ, ಸಾಹಿತ್ಯ, ಸಾಮಾಜಿಕ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಪಾತ್ರ ಸ್ಮರಣೀಯರನ್ನ ಒಂದು ಜಾತಿ ಸಮಾಜಕ್ಕೆ ಸೀಮಿತ ಮಾಡದೆ ಸರ್ವರು ಅಭಿಮಾನ ಗೌರವದಿಂದ ಸ್ಮರಿಸಬೇಕೆಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾದ ಜ್ಯೋತಿ ಪಾಟೀಲ್ ರವರು ಹೇಳಿದರು. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಭವನದಲ್ಲಿ ಆಯೋಜಿಸಿದ್ದ ಪ್ರೊಫೆಸರ್ ಕೆಜಿ ಕುಂದನ್ಗಾರ್ ದತ್ತಿ, ಶ್ರೀ ವಿಠಲ್ ಜಿ ಕಮ್ಮಾರ್, ಶ್ರೀಮತಿ ಲಲಿತಾ ವಿಠಲ್ ಕಮ್ಮಾರ್ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಭವನ ಶೀತಲಗೊಂಡಿದ್ದನ್ನ ನೋಡಿ ಬೇಸರಗೊಂಡು ಕಟ್ಟಡದ ದುರಸ್ತಿ ಮಾಡಲು 5 ಲಕ್ಷ ರೂಪಾಯಿಗಳನ್ನ ತಮ್ಮ ಅನುದಾನದಲ್ಲಿ ಕೊಡುವುದಾಗಿ ಹೇಳಿದರು. ಮಹಾರುದ್ರ ಶಾಸ್ತ್ರಿ ಬಡಗೇರವರು ಬಡತನದ ಪ್ರತಿಭಾವಂತ ಸಾಧಕರಿಗೆ ಅಡ್ಡಿಯಾಗುವುದಿಲ್ಲ ಎಂಬುದಕ್ಕೆ ಪ್ರೊಫೆಸರ್ ಕೆಜಿ ಕುಂದನ್ಗಾರ್ ಅವರ ಬದುಕು ಸಾಧನೆಗೆ ಉದಾಹರಣೆಯಾಗಿದೆ. ಪ್ರೊಫೆಸರ್ ಕೆಜಿ ಕುಂದನ್ಗಾರರು ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬಾಳಿ ಬಡತನದಲ್ಲಿಯೇ ಅಗಲಿ ಹೋದವರು. ಮಾಡಿದ ಸಾಧನೆ ಇಂದಿನ ಸಂಶೋಧಕರಿಗೆ, ಪ್ರಾಧ್ಯಾಪಕರಿಗೆ ಅನುಕರಣೀಯರಾಗಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಕನ್ನಡ ಪ್ರಾಧ್ಯಾಪಕರು, ಪ್ರಥಮ ಪಿಎಚ್ಡಿ ಮಾರ್ಗದರ್ಶಕರು. ಕೋಲಾಪುರ, ಬೆಳಗಾವಿಯ ಟಿಳಕವಾಡಿಯಲ್ಲಿ ಕನ್ನಡ ಪ್ರಜೆಯನ್ನ ಜಾಗೃತಗೊಳಿಸಿದವರು ಎಂದು ತಿಳಿಸಿದರು. ವಿಜಯಲಕ್ಷ್ಮಿ ಅರ್ಕಸಾಲಿರವರು ವಿಠಲ್ಜಿ ಕಮ್ಮಾರವರ ಹೋರಾಟಗಳ ಕುರಿತು ಉಪನ್ಯಾಸವನ್ನ ನೀಡಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ಸಾಧನೆ ಮಾಡಿದ 14 ಜನರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕುಲಪುರೋಹಿತ ಆಲೂರು ವೆಂಕಟರಾವ್ ರಾಷ್ಟ್ರೀಯ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ರಂಜಾನ್ ದರ್ಗಾರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ರಂಜನಿ ಮಹಿಳಾ ಮಂಡಳ, ಸಾಹಿ ಮಹಿಳಾ ಮಂಡಳ ಸದಸ್ಯರು ಸಂಗೀತವನ್ನ ಪ್ರಸ್ತುತಪಡಿಸಿದರು. ದತ್ತಿದಾನಿಗಳಾದ ವಿಠಲ್ ಕಮ್ಮರ್ ಮಾತನಾಡಿದರು. ಎಫ್ಬಿ ಕನ್ವಿ ಪ್ರಾರ್ಥಿಸಿದರು. ಪ್ರೊಫೆಸರ್ ಕೆಎಸ್ ಕೌಜಲ್ಗಿರವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾಂತೇಶ್ ನರಗಲ್ರವರು ವಂದಿಸಿದರು. Mahadev Horatti, doctor KP Veeranna, A Veeranna, doctor SS Dodmani, doctor Sadashiv Marji, SS Pratap, Vijayalakshmi Kalyan Shettar, Sudha Kabbur, Leelavathi Kalasapnavar, MG Subedar ಮುಂತಾದವರು ಅನೇಕ ಗಣ್ಯರು ಉಪಸ್ಥಿತರಿದ್ದರು. Doctor Padmavathi Manohar Pattar, Kalappa Badager, Vasant Badager, doctor Gurunath Badager, DG Badager, VB Badager, doctor Shweta Badager, Basavaraj Badager, Bharathi Badager, Shekanna Badager, Suresh Badager ಇವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಶ್ರೀ ಅದೇ ರೀತಿ ಸುಧಾ ಕಪೂರ್ ಅವರವರಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಅಭಿಮಾನಿಗಳು
ಎಷ್ಟು ಅವರ ಒಂದು ಆದರ ಆತಿಥ್ಯ. ಈಗ ಅಂತ ಒಂದು ಕುಟುಂಬದಲ್ಲಿ ಇದ್ಕೊಂಡು ಅವರ ತಂದೆ ತಾಯಿ ಅತ್ತೆ ಮಾವನ ಪುಣ್ಯದಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರಾಗಿದ್ದು ನಿಜಕ್ಕೂ ಹೆಮ್ಮೆ ಅನಿಸ್ತದೆ. ಹೀಗಾಗಿ ನಮ್ಮ ಧಾರವಾಡದವರು ನಮ್ದ ಸ್ವಾರ್ಥ ಏನಪ್ಪ ಅಂದ್ರೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಆಗಿ ಮೇಡಮ್ 35 ವರ್ಷ ಆಯ್ತು ಮೇಡಮ್. ಈ ಬಿಲ್ಡಿಂಗ್ ಕಟ್ಟಿದ್ದು ನಮ್ಮ ಶಿವಾನಂದ ಗಾಡಿಯವರು. ಅದಕ್ಕಿಂತ ಮೊದಲು ಮನ್ವಾಚಾರ್ಯರು ಮಾಡಿದಿಲ್ಲ, ವಿಶ್ವಕರ್ಮ ಸಮಾಜದವರು ಜಾಗ ತಗೊಂಡು ಅದು 5 ವರ್ಷ ಅಷ್ಟೇ ಲೀಸ್ ಕೊಟ್ಟಿದ್ದಾರೆ ಮೇಡಮ್. ಅದು ಕಂಟಿನ್ಯೂ ಮಾಡ್ಲಿಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ಬಿಲ್ಡಿಂಗ್ ಆಗಿದೆ. ಬಿಲ್ಡಿಂಗಿಗೆ ನಮಗೇನು ಸರ್ಕಾರದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಯಾವುದೇ ರೀತಿಯಾದಂಥ ಒಂದು ಹಣಕಾಸಿನ ನೆರವಿಲ್ಲ. ಇಲ್ಲಿ ಸಿಬ್ಬಂದಿಗೆ ವೇತನ ಕೊಡಬೇಕು, ಕರೆಂಟ್ ಬಿಲ್ ತುಂಬಬೇಕು. ಹೀಗಾಗಿ ಬಹಳಷ್ಟು ಇವತ್ತೆಲ್ಲ Facebook ಎಲ್ಲ ಬರೆದೇನೆ. ಹೀಗಾಗಿ ಮತ್ತು ಫಸ್ಟ್ ಕಟ್ಟಡ ಸದ್ಯಕ್ಕೆ ನಾವು ಕರ್ನಾಟಕ ಇದು ಮಹಿಳಾ ಕಾಲೇಜಿಗೆ ಅದೆಲ್ಲ ಕೊಟ್ಟಿದ್ದೇವೆ. ಅವ್ರದ್ದು ಏನು ನಮಗೆ ಯಾವುದೇ 10 ಪೈಸಾ ಹಣಕಾಸಿನ ಸಹಾಯ ಮಾಡ್ತಾ ಇಲ್ಲ, ಬಹಳ ತೊಂದರೆ ಆಗಿದೆ. ದಯವಿಟ್ಟು ಬಿಲ್ಡಿಂಗ್ ಸೋರ್ತಾ ಇದೆ, ದಯವಿಟ್ಟು ತಮ್ಮ ಮನಸ್ಸು ಮಾಡಿ ಮೇಲಿನ ಫ್ಲೋರ್ದ ಒಂದು ಕೋಬ ಹಾಕಿಸ್ಕೊಡ್ಬೇಕಂತ ನಮ್ಮಲ್ಲಿ ಕಳಕಳಿಯಿಂದ. ಯಾಕಂದ್ರೆ ಸಂದರ್ಭದಲ್ಲಿ ಮನ್ವಾಚಾರ್ಯರು ವಿಶ್ವಕರ್ಮ ಸಮಾಜ ನೋಡಲ್ಲ, ಯೋಗ ಯೋಗ ಅವ್ರು ಮಾಡಿದಂತ ತೆಗೆದುಕೊಂಡ ಜಾಗ ಇಷ್ಟು ಜಾಗ ಈಗ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಮೇಡಮ್. 1 ಎಕರೆ 11 ಗುಂಟೆ ಜಾಗ ಇದೆ, ಬಟ್ ಮೇಂಟೈನ್ ಮಾಡೋದು ಬಹಳ ತೊಂದರೆ ಆಗ್ತದೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೇನೆ, ಯಾಕಂದ್ರೆ ಕೇಳಬೇಕಾಗತ್ತಿಲ್ಲ, ಸಮಾಜಕ್ಕಾಗಿ ದುಡಿದಂತ ವ್ಯಕ್ತಿ. ಹೀಗಾಗಿ ಒಂದು ಪೋರ್ಷನ್ ಆಗಿದೆ, ಒಂದು ಅರ್ಧ ಪೋರ್ಷನ್ ಭಾಳ ಆಗೋದಿಲ್ಲ, 3-4 ಲಕ್ಷ ರೂಪಾಯಿ ಅದಿಲ್ಲ ಆಗ್ತದೆ. ದಯವಿಟ್ಟು ಆ ಒಂದು ಕೋಪ ಹಾಕಿಸ್ಕೊಡ್ಬೇಕು, ಆ ಬಿಲ್ಡಿಂಗ್ ಸೋರುವಂತ ನಿರ್ಮಿಸ್ಬೇಕಂತೇಳಿ ನಮ್ಮ ಒಬ್ಬ ಮಗಳು ಅನ್ಬೋದು, ತಾಯಿ ಯಾಕಂದ್ರೆ ಪೂಜ್ಯ ಮಹಾಪೌರು ತಾಯಿ ಸಮಾನ ಇದ್ದಂಗ ಹುಬ್ಬಳ್ಳಿ ಧಾರವಾಡ ಪ್ರಥಮ ಪ್ರಜೆ. ಹೀಗಾಗಿ ಸಣ್ಣ ಮಕ್ಕಳ ಸಹಿತ ತಾಯಿ ಅನ್ಬೇಕಾಗತ್ತಲ್ಲ, ಯಾರು ಕೆಲಸ ಮಾಡ್ತಾರ, ಯಾರು ಒಳ್ಳೆ ಮಾಡ್ತಾರ ಅಂತ ಒಂದು ತಾಯಿ ಸ್ವರೂಪ ಬಂದಿದೆ. ದಯವಿಟ್ಟು ನನ್ನ ಕಷ್ಟವನ್ನು ಅರ್ಥ ಮಾಡ್ಕೊಂಡು ಒಂದು 5 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ಬೇಕಂತ ನಿಮಗೊಂದು ಮನವಿ ಕೊಡ್ತಾ ಇದ್ದೀನಿ ಮೇಡಮ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.